ನಮಸ್ಕಾರ, ಇದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ದೇಮ್ಲಾಪುರ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಕೆ ರತ್ನಾಕರ್ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಮ್ಮ ಹುಟ್ಟೂರು ಬೆಳಗಿನ ಮನೆ ಅಂತೇಳಿ ದೇಮ್ಲಾಪುರ ಗ್ರಾಮ ಪಂಚಾಯತಿಲಿ ಬರ್ತದೆ. ನನ್ನ ಹೆಸರು ರತ್ನಾಕರ್ ಅಂತೇಳಿ, ನನ್ನ ತಂದೆ ಹೆಸರು ಕೊಲ್ಲಣ್ಣಗೌಡರು ಅಂತೇಳಿ, ನನ್ನ ತಾಯಿ ಹೆಸರು ಸಾವಿತ್ರಮ್ಮ ಅಂತೇಳಿ. ನನಗೆ ಐದು ಜನ ಅಕ್ಕಂದಿರು, ನಾನೊಬ್ಬನೇ ಮಗ. ನಾನು ಬಿ ಎವರೆಗೂ ಓದಿದ್ದೀನಿ. ಆಮೇಲೆ ನನಗೆ ಮದುವೆ ಆಗಿದೆ. ಹೆಂಡತಿ ಶಶಿಕಲಾ ಅಂತ ಹೇಳಿದ್ದಾರೆ. ಮೂರು ಜನ ಹೆಣ್ಮಕ್ಳು ಮನೇಲಿದ್ದಾರೆ. ಅವರೆಲ್ಲ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಒಬ್ಬರು ಜಾಬಲ್ಲಿದ್ದಾರೆ. ಕೃಷಿ ಕುಟುಂಬದಿಂದ ಬಂದಿರತಕ್ಕಂಥವ್ರು ನಾವು.
ಸರ್, ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ರಾಜಕೀಯಕ್ಕೆ ನಾನು ಅನಿರೀಕ್ಷಿತವಾಗಿ ರಾಜಕೀಯವನ್ನು ಪಂಚಾಯತಿ ಚುನಾವಣೆಗೆ ಬರಬೇಕಾಗಿತ್ತು. ಯಾಕೆಂತ ಹೇಳಿದ್ರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಮ್ಮ ವಿದ್ಯಾಭ್ಯಾಸ ಪೂರೈಸಿದ ನಂತರ ಇಲ್ಲಿ ಗ್ರಾಮ ಪಂಚಾಯತ್, ಮಂಡಲ ಪಂಚಾಯತಿ ಸ್ಟಾರ್ಟಿಂಗ್ ಅವಾಗ ಪ್ರಾರಂಭದ ಹಂತ. ಆ ಸಂದರ್ಭದಲ್ಲಿ ಒಬ್ಬರು ಶಂಕರನಾರಾಯಣ ಭಟ್ರು ಅಂಥೇಳಿ, ಮತ್ತೊಬ್ಬರು ಕೇಶವ ಜೋಯಿಸರು ಅಂಥೇಳಿ ಇಬ್ಬರು ನೀವು ಈ ಕ್ಷೇತ್ರಕ್ಕೆ ಬರಬೇಕು ಅಂಥೇಳಿ ನನ್ನನ್ನು ಒತ್ತಾಯ ಮಾಡಿ ಮಂಡಲ ಪಂಚಾಯತಿ ಚುನಾವಣೆಗೆ ನಿಲ್ಲಿಸಿರ್ತಕ್ಕಂಥದ್ದು ಆ ಸಂದರ್ಭದಲ್ಲಿ. ಆಮೇಲೆ ನಾನು ಎರಡು ಮೂರು ಸಾರಿ ಮೂರು ಅವಧಿನಲ್ಲೂ ಕೂಡ ಜನ ಅಪೇಕ್ಷೆ ಮೇರೆಗೆ ನಾನು ಸ್ಪರ್ಧೆ ಮಾಡಿದೆ. ಆಮೇಲೆ ಸ್ಪರ್ಧೆ ಮಾಡಿ ವಿಜಯ ಆಗ್ತಾ ಜನರ ಸಮಸ್ಯೆಯನ್ನು ಬಗೆಹರಿಸ್ತಾ ಮುಂದುವರಿತಾ ಇದ್ದೀನಿ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ?
ಮೊದಲಿಂದ ಸಮಾಜ ಸೇವೆಯನ್ನು ಮಾಡ್ತಾ ಇದ್ವಿ. ಆದರೂ ನಮ್ಮ ಕೃಷಿ ಕುಟುಂಬ ಆದ್ದರಿಂದ ನಾವು ಭಾಳ ಇನ್ ಇನ್ ಇಂಟೀರಿಯರ್ ಪ್ಲೇಸು ನಮ್ಮದು. ಯಾಕೆಂತ ಹೇಳಿದ್ರೆ ನಮ್ಮ ಊರಿಗೆ ರಸ್ತೆ ಕೂಡ ಇರಲಿಲ್ಲ, ಕರೆಂಟ್ ಕೂಡ ಇರಲಿಲ್ಲ ಆ ಸಂದರ್ಭದಲ್ಲಿ. ಸರ್, ಸಮಾಜ ಸೇವೆಯಲ್ಲಿ ನಾನು ಮೊದಲಿಗೆ ಪಂಚಾಯಿತಿ ನಂತರ ನಾನು ಸಹಕಾರ ಸಂಘಕ್ಕೆ ಹೋದೆ. ಅಲ್ಲಿ ಸಹಕಾರ ಸಂಘದ ಅಧ್ಯಕ್ಷನಾಗಿ, ಒಂದು ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿ ಈಗಲೂ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ಅಂತ ಅದ್ರ ಕೂಡ ನಿರ್ದೇಶಕನಾಗಿ, ಹಾಗೆ ಸಹಕಾರಿ ಯೂನಿಯನ್ ಶಿವಮೊಗ್ಗ ಇದರ ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದೆ. ಇತ್ತೀಚಿನ ದಿನದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಅಡಿಕೆ ಸಂಸ್ಕರಣಾ ಘಟಕ ಅಂಥೇಳಿ ಒಂದು ಓಪನ್ ಮಾಡಿದ್ವಿ. ಅರವತ್ತು ಜನ ರೈತರು ಸೇರಿ ನಮ್ಮ ನಮ್ಮ ಅಡಿಕೆ, ನಮ್ಮ ವ್ಯವಸಾಯದ ಉತ್ಪನ್ನಗಳನ್ನು ನಾವೇ ಅಲ್ಲಿ ಲೇಬರ್ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾಯಿದ್ದೀವಿ. ಬೇರೆ ಬೇರೆ ಕಮಿಟಿನಲ್ಲೂ ಕೂಡ ಕೆಲಸ ಮಾಡಿ ಎಲ್ಲ ಜನರಿಗೂ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನ ಮಾಡಿದ್ದೀವಿ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಜೀವನದ ಮಾರ್ಗದರ್ಶಕರು ನಮ್ಮ ತಂದೆ ತಾಯಿಗಳೇ ನಮ್ಮ ಮಾರ್ಗದರ್ಶಕರು. ಯಾಕಂತೇಳಿದರೆ ನಮಗೆ ನಮ್ಮ ತಂದೆ ತಾಯಿ ಯಾರು ಹೆಚ್ಚು ಓದ್ದವರಲ್ಲ, ಆದರೂ ಕೂಡ ಅವರು ಅವ್ರದ್ದೇ ಆದ ನಿಟ್ಟಿನಲ್ಲಿ ಬದುಕ್ತಕ್ಕಂಥ ಕಲೆ ಅವರಿಗೆ ಇದ್ದಿದ್ದರಿಂದ ನಮಗೂ ಕೂಡ ಅವರನ್ನು ನೋಡಿ ಅವರೇ ನಮಗೆ ಇನ್ಸ್ಪಿರೇಷನ್ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲಿ ಆರಗ ಜ್ಞಾನೇಂದ್ರ ಅವರು ನಮ್ಮ ಮಾರ್ಗದರ್ಶಕರಾಗಿ ಮುಂದುವರೆದರು. ಅದೇ ರೀತಿ ನಮ್ಮ ಊರಿನಲ್ಲೂ ಬಹಳಷ್ಟು ಜನ ನಮಗೆ ಸಹಕಾರ ಕೊಟ್ಟಂಥವ್ರು. ಅದೇ ಹೇಳಿದ್ನಲ್ಲ ಹಿಂದೆ ಶಂಕರನಾರಾಯಣ ಭಟ್ರು, ಕೇಶವೇಶ್ವರು ಅಂತ ಹೇಳಿ ಅವರು ಕೂಡ ಹೆಚ್ಚಿನ ಬೆಂಬಲದಿಂದ ನಾವು ಇವತ್ತು ಇವೆಲ್ಲ ಈ ಫೀಲ್ಡಲ್ಲಿ ಇರಲಿಕ್ಕೆ ಸಾಧ್ಯತೆ ಆಯಿತು.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಗ್ರಾಮ ಪಂಚಾಯಿತಿ ಚುನಾವಣೆಗೆ ಏನು ಅಂತ ಹೇಳಿದರೆ, ನಮ್ಮ ಭಾಗದಲ್ಲಿ ರಸ್ತೆ, ಕರೆಂಟು ಮತ್ತು ಕುಡಿಯೋ ನೀರು, ಮನೆಗಳು, ಶೌಚಾಲಯ ಇದ್ದು ಎಲ್ಲ ಸಮಸ್ಯೆಗಳು ಇತ್ತು. ಆ ಸಂದರ್ಭದಲ್ಲಿ ನಾವೇನಾದರೂ ಸ್ಪರ್ಧೆ ಮಾಡಿದ್ರೆ ಆ ಮುಖಾಂತರ ನಮ್ಮ ಊರಿಗೆ ಹೆಚ್ಚು, ನಮ್ಮ ಭಾಗಕ್ಕೆ ಹೆಚ್ಚಿನ ಪ್ರಯೋಜನ ಆಗುವುದು ಅಂತ ಹೇಳಿ ಯೋಚನೆ ಮಾಡಿ ನಾನು ಪ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧೆ ಮಾಡಿದೆ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಇಲ್ಲ, ನಾನು ಇನ್ನು ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ. ಯಾಕಂತ ಹೇಳಿದ್ರೆ ಇನ್ನು ಮುಂದೆ ಬರ್ತಕ್ಕಂಥ ಯುವಕರಿಗೆ ಅವಕಾಶ ಮಾಡಿಕೊಡೋದಕ್ಕಾಗಿ ನಾನು ಸ್ಪರ್ಧೆ ಮಾಡೋದಿಲ್ಲ.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋಟಗಳು ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಶಾಲಾ ಕಾಲೇಜಿನಲ್ಲಿ ಅಂತ ಏನು ಹೋರಾಟಕ್ಕೆ ಹೋಗಿದ್ದೆ ನಾನು ಕೂಡ. ಯಾಕೆಂತ ಹೇಳಿದ್ರೆ ಆವಾಗ ರೈತ ಸಂಘ ಅನ್ನೋದಿತ್ತು. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ನೇತೃತ್ವದಲ್ಲಿ ಒಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ನಾನು ರೈತ ಸಂಘದ ಪರವಾಗಿ ಹೋರಾಟ ಮಾಡಿದ್ದು ನನಗೆ ನೆನಪಿದೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾನು ಬಿ ಜೆ ಪಿಯಿಂದ ರಾಜಕಾರಣವನ್ನು ಪ್ರಾರಂಭ ಮಾಡಿದೆ. ಈಗಲೂ ಕೂಡ ಅದರಲ್ಲೇ ಮುಂದುವರಿತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಸಾಧಾರಣವಾಗಿ ತಳಮಟ್ಟದಿಂದ ಪ್ರಾರಂಭ ಆಗತಕ್ಕಂಥ ಕಾರ್ಯಕರ್ತರ ಪಕ್ಷವಾಗಿ ಇರ್ತಕ್ಕಂಥದ್ದನ್ನು ನನಗೆ ಹೆಚ್ಚು ಇಷ್ಟ ಆದ್ದರಿಂದ ಅದರಲ್ಲೇ ಕೂಡ ಮುಂದುವರಿತಾ ಇದೆ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ಗ್ರಾಮದಲ್ಲಿ ಇರೋದಕ್ಕೆ ತುಂಬ ಸಮಸ್ಯೆಗಳಿತ್ತು. ಯಾಕಂತ ಹೇಳಿದ್ರೆ ಆವಾಗ ಬರ್ತಕ್ಕಂಥ ಅನುದಾನಗಳು ಕಡಿಮೆ. ಇವತ್ತು ಇವತ್ತಿಗೆ ಕಂಪೇರ್ ಮಾಡಿದ್ರೆ ಅವತ್ತಿನ ಕಾಲ ಏನೇನೂ ಅಲ್ಲ. ಆದರೂ ಬರ್ತಕ್ಕಂಥ ಅನುದಾನದಲ್ಲಿ ನಮಗೆ ಗೊತ್ತಿರ್ತಕ್ಕಂಥ ಮಾರ್ಗದಲ್ಲಿ ಅವರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಎಲ್ರಿಗೂ ಕೂಡ ನಾವು ಹಂಚಿಕೆ ಮಾಡಿ ಎಲ್ಲರನ್ನೂ ಸಹ ಸಮಾಧಾನ ಮಾಡಿ ಆ ಬಡವರನ್ನ ಮೇಲೆತ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಆ ಕಾಲದಲ್ಲಿ ನಮ್ಮಲ್ಲಿ ಬಗರ್ಕುಮ್ಮು ಸಮಸ್ಯೆ ಇತ್ತು. ಆ ಬಗರ್ಕುಮ್ಮು ಹೋರಾಟದಲ್ಲಿ ಕೂಡ ನಾವು ಭಾಗವಹಿಸಿದ್ದೀವಿ. ರಸ್ತೆಗಳದ್ದು ಸಮಸ್ಯೆ ಇತ್ತು, ಮತ್ತು ಶೌಚಾಲಯದ್ದು ಸಮಸ್ಯೆ ಇತ್ತು, ಒಳಚರಂಡಿ ವ್ಯವಸ್ಥೆದು ಸಮಸ್ಯೆ ಇತ್ತು, ಮೇಯ್ನಾಗಿ ರಸ್ತೆಗಳೇ ಇರಲಿಲ್ಲ, ವಿದ್ಯುತ್ ಸಮಸ್ಯೆ ಇತ್ತು ಎಲ್ಲಕ್ಕಿಂತ ಹೆಚ್ಚಾಗಿ. ಅದನ್ನೆಲ್ಲ ಮನೆಗಳು ಸಮಸ್ಯೆ ಕೂಡ ಹೆಚ್ಚಾಗಿ ಕಾಣಿಸ್ತಾ ಇತ್ತು. ಆದ್ದರಿಂದ ಆ ಸಂದರ್ಭದಲ್ಲಿ ನಾವು ಅದನ್ನು ಬಗೆಹರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ವಿ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ?
ರುದ್ರಭೂಮಿ ನಮ್ಮಲ್ಲಿ ಏನೋ ಆಗಿದೆ ಅಂತ ಹೇಳಿದರೆ, ರುದ್ರಭೂಮಿ ಸಮಸ್ಯೆ ನಮಗಂತ ಏನು ಕಾಡಿಸ್ತಾ ಇರಲಿಲ್ಲ. ಯಾಕಂದ್ರೆ ವಿಶಾಲವಾದ ಕಾಡು ಇದ್ದಿದ್ರಿಂದ ನಾವು ಇವತ್ತು ಕೂಡ ರುದ್ರಭೂಮಿ ಬಗ್ಗೆ ನಾವು ಅದ್ರ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಲಿಲ್ಲ.
ಹೌದು
ಇವತ್ತಿಗೂ ಕೂಡ ರುದ್ರಭೂಮಿ ಕೊಡಲಿಕ್ಕೆ ಅಲ್ನೇಷನ್ ಲ್ಯಾಂಡ್ ಬೇಕು ಅಂತ ಹೇಳ್ತಾರೆ. ಅದೆಲ್ಲ ಇಲ್ಲಿ ನಮ್ಮ ಭಾಗದಲ್ಲಿ ವೈಲ್ಡ್ ಲೈಫ್ ಏರಿಯಾ ಆದ್ರಿಂದ ಅಲ್ನೇಷನ್ ಲ್ಯಾಂಡ್ ಇಲ್ಲ. ದಯಮಾಡಿ ಸರ್ಕಾರ ಈಗಲಾದರೂ ಒಂದು ಮನಸ್ಸು ಮಾಡಿ ರುದ್ರಭೂಮಿ ಮಾಡ್ತಕ್ಕಂಥ ಕೊಡೋದು ಒಳ್ಳೆಯದು.
ಸರ್, ಇವಾಗ ಹಾಲಿ ನಿಮಗೆ ರೈತರಿಗೆ ಏನಾರ ಸಮಸ್ಯೆ ಇದೆ ಸರ್? ಏತ ನೀರಿನ ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ, ಹಕ್ಕುಪತ್ರಗಳ ಸಮಸ್ಯೆ?
ನಿಜವಾಗಿಯೂ ಈಗ ರೈತರಿಗಿರೋ ಸಮಸ್ಯೆ ಒಂದೆರಡಲ್ಲ, ಬಹಳ ವಿಶೇಷವಾಗಿ ಕಾಡು ಪ್ರಾಣಿಗಳು ಸಮಸ್ಯೆ. ಕಾಡು ಪ್ರಾಣಿಗಳಲ್ಲಿ ಕಾಡು ಕೋಣ, ಮಂಗಗಳು, ನಮ್ಮ ಭಾಗದಲ್ಲಿ ಆನೆ ಕೂಡ ಇತ್ತೀಚಿನ ದಿನದಲ್ಲಿ ಓಡಾಟ ಮಾಡ್ತಾ ಇದ್ದಾವೆ, ಹಂದಿಗಳು, ಇದೆಲ್ಲ ಸಮಸ್ಯೆಗಳು ವಿಪರೀತವಾಗಿ ರೈತರನ್ನು ಬಾಧಿಸ್ತಕ್ಕಂಥ ದಿನವಾಗಿದೆ ಇದು. ಇದಕ್ಕೆ ಏನಾದರೂ ಒಂದು ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ಸರ್ಕಾರದ ಲೆವೆಲಲ್ಲಿ ಕಂಡುಕೋಬೇಕು ಅನ್ನೋದು ನಮ್ಮ ಆಶಯ.
ಸರ್, ಹಕ್ಕುಪತ್ರಗಳ ಸಮಸ್ಯೆ ಇತ್ತಾ ಏನಾರ?
ಹಕ್ಕುಪತ್ರ ಇಲ್ಲಿ ಬಹಳಷ್ಟು ಸಮಸ್ಯೆ ಇದೆ. ಯಾಕಂತ ಹೇಳಿದ್ರೆ ಎಲ್ಲರೂ ಮಾಡಿರ್ತಕ್ಕಂಥದ್ದು ಬಗರ್ಕುಂ ಸಾಗುವಳಿ ಆದ್ದರಿಂದ ಬಗರುಕುಂನವರಿಗೆ ಯಾರಿಗೂ ಕೂಡ ವೈಲ್ಡ್ ಲೈಫ್ ಏರಿಯಾ ಆದ್ದರಿಂದ ಯಾರಿಗೂ ಕೂಡ ಖಾತೆ ಮಾಡಿಕೊಡ್ತಾ ಇಲ್ಲ. ಅದರಿಂದ ತುಂಬ ಸಮಸ್ಯೆ ಇದೆ. ಈಗಲಾದರೂ ಕೂಡ ಯಾರ್ಯಾರು ರೈತರು ಎಷ್ಟೆಷ್ಟು ಮಾಡಿದಾರೋ ಒಂದು ಸಾಧಾರಣ ಲಿಮಿಟ್ನಲ್ಲಿ ಅವರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥದ್ದು ತುಂಬ ಒಳ್ಳೆಯದು ಅನ್ನೋದು ನಮ್ಮ ಅಭಿಪ್ರಾಯ.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದ್ರಲ್ಲ, ಅವ್ರು ಏನು ಬಯಸ್ತೀರಾ?
ನಾನು ಅವರಿಗೆಲ್ಲರಿಗೂ ಕೂಡ ಬಹಳಷ್ಟು ವರ್ಷದಿಂದ ಸೇವೆ ಮಾಡ್ಕೊಂಡು ಬಂದಿದ್ದೇನೆ. ಅವರಿಗೆಲ್ಲರಿಗೂ ಕೂಡ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ನಮಸ್ಕಾರ.